ತೋರಿಸಿ ಏನಿದು? ಈಗ ಐದು ಗಂಟೆ ಆಗಿತ್ತು, ಸ್ವಲ್ಪ ಮುಂದಕ್ಕೆ ಬರ್ತೀನಿ. ಐದು ಗಂಟೆ ಆಗಿತ್ತು. ಅಮೆಜಾನ್ನಲ್ಲಿ ಆರ್ಡ್ರ್ ಮಾಡಿದ್ರು ನಮ್ಮ ಮನೆಯವರು. ಈಗ parcel ಬಂದಿದೆ, ಇದನ್ನ ಓಪನ್ ಮಾಡಿ ತೋರಿಸ್ತೀನಿ.
ಮಮ್ಮಿ ಬಿಚ್ಚಮ್ಮ ಬಿಚ್ಚಮ್ಮ ಬಿಚ್ಚಮ್ಮ
ನನ್ನ ಮಗಳು ಕುಂತಿದ್ದಾಳೆ ನೋಡ್ರಿ ಇಲ್ಲಿ.
ಅಮ್ಮ ಬಿಚ್ಚ ಬಿಚ್ಚನ ಬಿಚ್ಚ
ಇರು ಬಿಚ್ಚಮ್ಮ, ಬಿಚ್ಚನಾ? ಇದೇನಂತ ನೀವು ಇದು ನೋಡ.
ಬಾಸು ನಾನು ಮಾಡ್ತೀನಿ ಬಾಸು ಇತ್ತಿನ
ಹಾಂ, ಯಾರಿಗದು ಬಾಕ್ಸ್?
ಅದು ಹಾಕದು.
ಹಬ್ಬಂದ?
ಅಲ್ಲ, ಹಾಕಂದು.
ಆಕಿಂದ ಬೇರೆಯವ್ರದ್ದು ಅನ್ಕೊಂಡಾಳ. ನಮ್ದು ಅದು, ನಮ್ದ.
ನಂದ ತಾಯಿ
ಹ್ಞೂ, ನಮ್ದು ತೆಗಿಯಮ್ಮ. ಇವಳಿಗೆ ಸ್ವಲ್ಪ ಮೈ ಬೆಚ್ಚಗಾಗಿದೆ, ಯಾಕಂದರೆ ಇಲ್ಲಿ ಹುಳ ಕಟ್ಸ್ಕೊಂಬಿಟ್ಟಾಳೆ ಇಂತಲ್ಲೇ.
ನಂತೆ
ಅದಕ್ಕೆ ಸ
ಕೂಕೋಸುತ್ತೆ ತೋಸಿಂಬ ತೋಸಿಂಬ ತಿಲ್ಲ.
ಹೇಳ್ತಾ ಇದ್ದಾಳೆ ನೋಡ್ರಿ, ತೋರ್ಸ್ಕೊಂಬ ತೋರ್ಸ್ಕೊಂಬ ಅಂತ ಅಂದ್ಲಂತೆ.
ಅಮ್ಮ ಬಾಸ್.
ಅದಕ್ಕೆ ತೋರ್ಸ್ಕೊಂಬಂದಿದ್ದೀನಿ ಅವಳಿಗೆ. ಸ್ವಲ್ಪ ಸಿರಪ್ ಎಲ್ಲ ಕೊಟ್ಟಿದ್ದಾರೆ, ಸ್ವಲ್ಪ ಮೈ ಬೆಚ್ಚಗಾಗೈತೆ ಅಲ್ಲಮ್ಮ, ಸ್ವಲ್ಪ ಮೈ ಬೆಚ್ಚಗಾಗೈತಿ. ಇರಲಿ, ಅವಳು ಕೂಡ್ಸ್ಕೊಂಡು, ಯಾಕಂದ್ರೆ ಅಳ್ತಾಳೆ ಅಂತಂದು ಸುಮ್ಮನೆ ಕೂಡ್ಸ್ಕೊಂಡಿದ್ದೀನಿ, ಸುಮ್ಮನೆ ಯಾಕೆ ಅಳ್ಸೋದು ಅಂತಂದು. ಈಗ ಇದನ್ನು ಓಪನ್ ಮಾಡಿ ತೋರಿಸ್ತೀನಿ. ಈಗ ಹಿಡ್ಕಮ್ಮ, ತೋರ್ಸಮ್ಮ, ಹಿಡ್ಕ. ಬಿಚ್ಚಮ್ಮ ನೀರು. ಇಲ್ಲಿ ನೋಡ್ತಾ ಇರ್ಬೋದು, ಈ ಥರ ಇದೆ parcel, ಈ ಥರ ಬಂದಿದೆ. ಏನು ಕವರ್ ಹಾಕಿ ಕೊಟ್ಟಿಲ್ಲ, ಏನೇನು ಡ್ಯಾಮೇಜ್ ಆಗಿದಾವೋ ಏನಂತ ನೋಡೋಣ. ಹ್ಞೂ, ಸ್ವಲ್ಪ ಹುಷಾರಾಗಿ ಬಿಚ್ಚಮ್ಮ, ಯಾಕಂದರೆ ಮತ್ತೆ ಅಕಸ್ಮಾತ್ ಡ್ಯಾಮೇಜ್ ಆಗಿದ್ರೆ ರಿಟರ್ನ್ ಮಾಡೋಕ್ಕೆ ಬರ್ತಾ ಅಂತಂದು. ನಮ್ಮ ಮನೆಯವ್ರಿಗೆ ಟಿಫಿನ್ ಬಾಕ್ಸ್ ತರಿಸಿದ್ವಿ, ಯಾಕಂದರೆ ಕೆಲ್ಸಕ್ಕೆ ಹೋಗ್ತಾರಲ್ವ, ಅಲ್ಲಿ ಊಟ ಮಾಡಿ ಬೇಜಾರಾಗಿದೆ ಅಂತ ಮನೇಲಿ ಕಟ್ಕೊಂಡು ಹೋಗೋದಕ್ಕೆ ಬರ್ತಾ ಅಂತಂದು ತರಿಸಿದಾರೆ ಅವರು. ಇದು ತಮ್ಮ ಮ್ಯಾಲೇನು ಪ್ಯಾ ಪ್ಯಾಕ್ ಮಾಡಿಕೊಟ್ಟಿಲ್ಲ. ಈ ಥರ ಇದೆ ನೋಡ್ರಿ.
ತಿನ್ನಕಮ್ಮ ತಿನ್ನಕಮ್ಮ ತಿನ್ನಕದು ನೋಡು ಇದು
ಇರು ಇರು ಇರು,
ಇದು
ಇಲ್ಲಿಡು ಇಡು ಇಲ್ಲಿಡು ಇಲ್ಲಿಡು.
ಇದು
ಇಲ್ಲಿ ಚೆನ್ನಾಗಿದೆ ಬಾಕ್ಸ್, ಏನೋ ಚೆನ್ನಾಗಿದೆ, ಆದರೆ ಸ್ವಲ್ಪ ಸಣ್ಣದಾಯಿತು ಅಂತ ಅನಿಸಿತ್ತು ನನಗೂ. ಅದಕ್ಕೆ ನಮ್ಮ ಯಜಮಾನ್ರು ಬರಲಿ ತೋರ್ಸೋಣ ಅವರಿಗೂ, ಅವರು ಏನಂತಾರ ಅಂತ ನೋಡೋಣ ಅಂತಂದು ಸುಮ್ಮನೆ ಆದೆ. ಅವರು ಬಂದು ಮುಖ ತೊಳ್ಕೊಂಡು ಕಾಲು ಕೈಯೆಲ್ಲ ತೊಳ್ಕೊಂಡು ಬಂದು ಕೇಳಿದರು, parcel ಬಂದಿತ್ತಲ್ಲ ತೊಗೊಂಡು ಬನ್ನಿ ತೋ ನೋಡ್ತೀನಿ ಅಂತಂದರು. ನಾನು ಮುಂಚೆನೇ ಅನಿಸಿತ್ತು ಇವ್ರು ರಿಟರ್ನ್ ಮಾಡ್ಬೋದು ಅಂತಂದು, ಯಾಕೆಂದರೆ ಸಣ್ಣದಾಯಿತು ಅದು ಆಗಲ್ಲ ಅಂತಂದು ರಿಟರ್ನ್ ಮಾಡ್ಬೋದು ಇವರು ಅಂತ ಅಂದ್ಕೊಂಡಿದ್ದೆ.
ಬಂದ ತಕ್ಷಣ ಎಲ್ಲ ಓಪನ್ ಮಾಡಿದರು. ಇದು ನೋಡಿದರು, ಭಾಳ ಸಣ್ಣದಾಯ್ತಿದು ಅಂತ ಅಂದರು. ಈ ಪಲ್ಯ ಕೂಡ ಸಣ್ಣ ಡಬ್ಬಿ ಇದೆ ಅಲ್ಲ, ಇದು ಕೂಡ ತುಂಬಾನೇ ಚಿಕ್ಕದಾಯಿತು ಇದು ಅಂತಂದರು. ಯಾಕೆಂದರೆ ಇವಾಗ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಜಾಸ್ತಿನೇ ಇಟ್ಕೊಂಡು ಹೋಗ್ಬೇಕಾಗತ್ತೆ. ಯಾಕಂದ್ರೆ ಫ್ರೆಂಡ್ಸ್ ಜೊತೆ ಶೇರಿಂಗ್ ಮಾಡ್ಕೊಂಡು ತಿನ್ನೋದಕ್ಕೆ ಬೇಕಂತಂದು, ಸಣ್ಣದಾಗ್ಬಿಟ್ರೆ ಶೇರಿಂಗ್ ಮಾಡ್ಕೊಳಕ್ಕಾಗಲ್ಲ, ಅವ್ರಿಗೂ ತಿನ್ನೋಕ್ಕಾಗಲ್ಲ ಅಂತಂದು. ಅದಕ್ಕೆ ಇದು ಬೇಡ ನನಗೆ, ರಿಟರ್ನ್ ಮಾಡ್ತೀನಿ ನಾನು ಅಂತಂದರು. ಇಲ್ಲೇ ಅಂಗಡಿಯಾಗ ನೋಡಿ ತಗೊಳಮ್ಮ ಬಾಕ್ಸು, ಅಲ್ಲೆಲ್ಲ ಸಣ್ಣ ಇರ್ತಾವು, ನಾವು ತರಿಸಿದ್ದು ನನಗೆ ಸೆಟ್ ಆಗಲಿಲ್ಲ ಅಂತಂದರು. ಅದಕ್ಕೆ ನಾನು ಇಲ್ಲೇ ಹೊರಗಡೆ ತೊಗೊಂಡ್ರೆ ಬೆಸ್ಟ್ ಇರುತ್ತೆ ಅಂತಂದು ನಾನು ಹೇಳಿದೆ. ಅದಕ್ಕೆ ಸರಿ ಅಂತ ಹೇಳಿದರೆ, ಇದು ರಿಟರ್ನ್ ಆದಮೇಲೆ ರಿಫಂಡ್ ಆದಮೇಲೆ ತೊಗೊಳೋಣ ಒಂದು ಹೊಸದಂತಂದು ಸುಮ್ಮನೆ ಆಗಿವಿ. ಡೆಲಿವರಿ ಚಾರ್ಜಸ್ ಎಲ್ಲ ಸೇರಿ ನಾಲ್ಕುನೂರ ಹತ್ತು ರೂಪಾಯಿ ಆಯಿತು. ಇದೇ ರೇಟಲ್ಲಿ ಹೊರಗಡೆ ತೊಗೊಂಡ್ರೆ ಚೆನ್ನಾಗಿರೋದೇ ಸಿಗುತ್ತೆ ನಮಗೆ. ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ, ಸಣ್ಣದಾಯಿತು ಅನಿಸಿತ್ತು ನಮಗೆ. ಸಣ್ಣದ ಒಂದೇ ಪ್ರಾಬ್ಲಮ್ಮು, ಸ್ಮಾಲ್ ಸೈಜ್ ಆಯಿತು ಅಂತ ಅನ್ನೋದೊಂದೇ ಪ್ರಾಬ್ಲಮ್ ನಮಗೆ. ಅದಕ್ಕೋಸ್ಕರನೇ ರಿಟರ್ನ್ ಮಾಡ್ತಾಯಿದ್ವಿ. ಸ್ವಲ್ಪ ಇನ್ನೂ ಸ್ವಲ್ಪ ದೊಡ್ಡದಾಗಿದ್ದರೆ ಬೆಸ್ಟ್ ಇರ್ತಿತ್ತು. ಇದು ಚಿಕ್ಕ ಡಬ್ಬಿ ಇದೆಯಲ್ಲ, ಇನ್ನು ಇದನ್ನು ಕೂಡ ಇನ್ನೊಂದು ಸ್ವಲ್ಪ ದೊಡ್ಡದಾಗಬೇಕಾಯಿತು. ಅದಕ್ಕೆ ಇದನ್ನು ರಿಟರ್ನ್ ಮಾಡಿಬಿಟ್ಟು ಇಲ್ಲೇ ಹೊರಗಡೆ ತೊಗೊಳೋಣ ಅಂತಂದು ಒಳ್ಳೆ ಪ್ಯಾಕ್ ಮಾಡ್ತಾಯಿದ್ದೀನಿ ನಾನು. ಆನ್ಲೈನಲ್ಲಿ ಸಾಕಷ್ಟು ನಾವು ಪ್ರಾಡಕ್ಟ್ಸ್ನ ತರಿಸಿದ್ದೀವಿ, ಯಾವುದನ್ನು ರಿಟರ್ನ್ ಮಾಡಿ ಮಾಡಿಲ್ಲ. ಯಾವುದೋ ಒಂದು ನಮ್ಗೆ ಇಷ್ಟ ಆಗಲಿಲ್ಲ ಅಂದ್ರೆ ರಿಟರ್ನ್ ಮಾಡ್ತೀವಿ. ನಮ್ಮ ಅಕಸ್ಮಾತ್ ನಮ್ಮ ಎಕ್ಸ್ಪೆಕ್ಟೇಷನ್ ತಕ್ಕಂತೆ ಇರಲಿಲ್ಲ ಅಂದ್ರೆ ರಿಟರ್ನ್ ಮಾಡ್ತಾ ಇರ್ತೀವಿ. ನಾವೇನು ಅಂದ್ಕೊಂಡಿದ್ವಿ, ಸ್ವಲ್ಪ ದೊಡ್ಡದಿರುತ್ತೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ವಿ. ಸ್ವಲ್ಪ ಸಣ್ಣದಾಯಿತು, ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ಸೂಪರ್ ಆಗಿದೆ. ಇದು ಮಕ್ಳಿಗೆ ಮಾತ್ರ ಯೂಸ್ ಮಾಡ್ಕೊಳಕ ತುಂಬಾನೇ ಚೆನ್ನಾಗಿದೆ ನೋಡಿ. ಆಗ್ಲೇ ನನ್ನ ಮಗಳು ಆಟ ಆಡೋದಕ್ಕೆ ಸ್ಟಾರ್ಟೇ ಮಾಡಿಬಿಟ್ಲು. ಅದಕ್ಕೆ ಅವನ್ನೆಲ್ಲ ಚೆನ್ನಾಗಿ ಪ್ಯಾಕ್ ಮಾಡಿ ಇಟ್ಬಿಡ್ತೀನಿ ಬೇಗ ಬೇಗ, ಇಲ್ಲಾಂದ್ರೆ ಮುರಿದು ಇಟ್ಬಿಡ್ತಾಳೆ ಅವಳು. ಮಕ್ಕಳಿಗೆ ಕೊಡ್ಬೋದು ಇದನ್ನ, ಯಾಕೆಂತಂದ್ರೆ ಮಕ್ಕಳು ಅದ್ರ ತುಂಬ ಇಟ್ಕೊಂಡು ಹೋಗೋಷ್ಟು ಇರಲ್ಲ. ಆರಾಮಾಗಿ ನಿಮ್ಮ ಮಕ್ಳಿಗೆ ಬೇಕಿದ್ರೆ ಪರ್ಚೇಸ್ ಮಾಡ್ಬೋದು ಇದನ್ನ. ಕ್ವಾಲಿಟಿ ಮಾತ್ರ ಸೂಪರ್ ಆಗಿದೆ. ಸರಿ ಫ್ರೆಂಡ್ಸ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಂಗೆ ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye.